ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ ಮಾಧ್ಯಮಗಳಿಗೆ ಎಲ್ಲ ಕಾರ್ಯಕ್ರಮ ವೀಕ್ಷಿಸ್ತಿರೋ ಎಲ್ಲ ತಾಯಂದರಿಗೆ ಎಸ್ಪೆಷಲಿ ನನ್ನ ಬಿ ಐ ಪಿ ಎಲ್ರಿಗೂ ನಮಸ್ಕಾರ ಸೊ ನಿಮ್ ಎಲ್ರಿಗೂ ಗೊತ್ತಿರೋ ಇದೆ ಅಕ್ಟೋಬರ್ ಹನ್ನೊಂದನೇ ತಾರೀಕು ಬಿಡುಗಡೆ ಆಗ್ತದೆ ಇದು ಈ ಚಿತ್ರಕ್ಕೆ ಸಾಕಷ್ಟು ಜನ ಟ್ರೈನ್ ಡೆಡಿಕೇಟ್ ಮಾಡಿದ್ದಾರೆ ಎಸ್ಪೆಷಲಿ ಟೆಕ್ನಿಷಿಯನ್ಸ್ ಯಾಕೆಂದ್ರೆ ಒಬ್ರು ಟೆಕ್ನಿಷಿಯನ್ಸ್ ಯೂಶಲಿ ಹಂಡ್ರೆಡ್ ಡೇಸ್ ವರ್ಕ್ ಮಾಡ್ತಾರೆ ಬಟ್ ಏನೋ ಸ್ಕ್ರೀನ್ಸ್ ದಾಟ್ಕೊಂಡು ಮಾಡ್ತೀವಿ ಅಂತಾರಲ್ಲ ಸೊ ಆ ಥರ ನಮ್ಮ ಮುರಳಿ ಮಾಸ್ಟರ್ ಸಾಂಗ್ ಒಂದು ಹದಿನಾಲ್ಕು ದಿವಸ ಶೂಟ್ ಮಾಡಿದ್ವಿ ಇಂಟ್ರೊಡಕ್ಷನ್ ಸಾಂಗು ಅಂಡ್ ನಮ್ಮ ಮೋಹನ್ ಸರ್ ಪ್ರತಿ ಒಂದು ಸೆಟ್ ಮಿನೇಚರ್ ಕ್ರಿಯೇಟ್ ಮಾಡಿ ಚೆನ್ನಾಗಿ ತಗೊಂಡು ಎಕ್ಸ್ಪ್ಲೇನ್ ಸೊ ಎಂಟ್ರಿಂಗ್ ಇರುತ್ತೆ ಶೂಟ್ ಮಾಡಬಹುದು ಕ್ಯಾಮ್ರಾ ಪ್ಲೇಸ್ ಮಾಡೋದಕ್ಕೆ ಇಲ್ಲಿ ಜಾಗ ಎಲ್ಲ ಇದೆ ಇದು ಇದು ಓಕೆನಾ ಫ್ರೇಮ್ ಫಿಲ್ ಮಾಡೋದಕ್ಕೆ ಇದು ಅಂತ ಆಗಿ ವರ್ಕ್ ಯು ಸೋ ಮಚ್ ಚಿಕ್ಕಣ್ಣ ನಂದು ಒಂದು ಕಾಶ್ಮೀರ್ ಎಪಿಸೋಡ್ ಇತ್ತು ಚೆನ್ನಾಗಿ ವರ್ಕ್ ಆಗತ್ತೆ ಅಂತ ನಾನು ಹೇಳೋದಕ್ಕಿಂತ ಒಂದು ದೊಡ್ಡ ಟ್ವಿಸ್ಟ್ ಇರುತ್ತೆ ನಂದು ಚಿಕ್ಕ ಅವರದು ತುಂಬಾನೇ ಖುಷಿಯಾಗಿರುತ್ತೆ ವರ್ಕ್ ಅಂಡ್ ಹೀರೋಯಿನ್ ಮೇಡಮ್ ಜೀವನೇನೆ ಸಾಂಗ್ ನೀವೆಲ್ಲರೂ ನೋಡಿದ್ರೆ ನಾನು ಯಾವಾಗ್ಲೂ ಹೇಳ್ತಾ ಇದೆ ಮಾರ್ಟಿನ್ ಅಂದಿದ ತಕ್ಷಣ ಬರೀ ಆಕ್ಷನ್ ಅಲ್ಲ ಒಂದು ಲವ್ ಆ್ಯಂಗಲ್ಲು ಇದೆ ಅಂತ ಹೇಳ್ತಾ ಇದೆ ಸೊ ಒಂದು ಒಂದು ಕ್ಯೂಟ್ ಲವ್ ಸ್ಟೋರಿ ಇದೆ ಮಾರ್ಟಿನ್ ಚಿತ್ರದಲ್ಲಿ ಅದರಲ್ಲಿ ಒಂದು ಸಾಂಗ್ ಬರುತ್ತೆ ಲವ್ ಸಾಂಗ್ ಅದು ಆಲ್ರೆಡಿ ರಿಲೀಸ್ ಆಗಿದೆ ಜೀವನ ಇದೆ ಅನ್ನೋದು ಅಂಡ್ ಮೇಡಮ್ ಬಗ್ಗೆ ಹೇಳಬೇಕು ಅಂದ್ರೆ ಅವ್ರಿಗೆ ಭಾಷೆ ಕಲಿಯೋ ಇಂಟ್ರೆಸ್ಟ್ ಇದೆ ಅಂತ ಹೇಗೆ ಹೇಳ್ತೀನಿ ಅಂದ್ರೆ ಪ್ರಾಮುಖ್ಯ ಇರಲಿಲ್ಲ ಎಷ್ಟೇ ಕಷ್ಟ ಆದ್ರೂ ಕಲಿತ್ಕೊಂಡು ಡೈಲಾಗ್ಸ್ ಹೇಳೋರು ಸೊ ರಿಯಲಿ ಥ್ಯಾಂಕ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಯೋರ್ ಎಫರ್ಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ ಆ್ಯಂಡ್ ನಮ್ಮ ಕಣ್ಣು ಅಂದ್ರೆ ಸತ್ಯ ಹೆಗಡೆ ಸರ್ ಸಿನಿಮಾನ ಫಸ್ಟ್ ನೋಡಿರೋದ್ರ ಅವರು ಸತ್ಯ ಹೆಗಡೆ ಸರ್ ಎಂತ ಪವರ್ಫುಲ್ ಟೆಕ್ನಿಷಿಯನ್ ಅಂತ ಎಲ್ರಿಗೂ ಗೊತ್ತಿರುತ್ತೆ ಅವ್ರು ಮಾಡಿರೋ ಸಿನಿಮಾಗಳು ಅವ್ರ ಪ್ರೆಸೆಂಟೇಶನ್ ಎಲ್ಲ ಎಕ್ಸ್ಟ್ರಾಡಿನರಿ ಎಸ್ಪೆಷಲಿ ನನಗೆ ಅವ್ರ ನನ್ನ ಬೆಸ್ಟ್ ಪಿ ಅಂತ ಏನಕ್ಕೆ ಕೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಅವ್ರ ಲೈಟಿಂಗು ಆ್ಯಂಡ್ ಆಲ್ಸೋ ಅವ್ರು ಇಡೋ ಶಾರ್ಟ್ಸ್ ಸೂಪರ್ ಎಸ್ಪೆಷಲಿ ಫೋಕಸ್ ಔಟ್ ಆಗೋಲ್ಲ ಮತ್ತೆ ಕತೆಗೆ ಇರಬೇಕು ಅಷ್ಟು ಮಾತ್ರ ಶೂಟ್ ಮಾಡ್ತಾರೆ ಡಿಸ್ಕಸ್ ಈ ಕತೆಗೆ ಇದು ಓಕೆನಾ ಮಾಡೋಣ ಅಂತ ಅದು ಇನ್ವಾಲ್ವ್ಮೆಂಟ್ ಇದೆ ಸೊ ಸತ್ಯ ಸರ್ ಇಸ್ ಆಲ್ಸೋ ಒನ್ ಪಿಲ್ಲರ್ ಫಾರ್ ದಿಸ್ ಮೂವಿ ಮಾಸ್ಟರ್ ಇಮ್ರಾನ್ ಮಾಸ್ಟರ್ಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ಮಾಸ್ಟರ್ ನೀವು ಏನಾದರೂ ಸಾಂಗ್ ಇಲ್ಲಿ ಡಾನ್ಸ್ ಆಡಿಸಿದ್ರೆ ಫಸ್ಟ್ ಟೈಮ್ ನಾನು ಪ್ರಾಕ್ಟೀಸ್ ಕೊಡಬೇಕು ಅಂತ ನಾನು ನಂಬಿ ಬರಬ ಅಂತ ಹೇಳಿದ್ರು ಸೊ ಎರಡು ಸಾಂಗ್ ಎರಡು ಸಾಂಗ್ ಹುಟ್ಟಿಗೆ ಕೊರಿಯೋಗ್ರಾಫ್ ಮಾಡಿದರೆ ಇಮ್ರಾನ್ ಮಾಸ್ಟರು ಒಂದು ಸಾಂಗ್ ಯಾವಾಗ ರಿಲೀಸ್ ಅಂತ ನೆಕ್ಸ್ಟ್ ಹೇಳ್ತೀನಿ ಆ್ಯಂಡ್ ನಮ್ಮ ಲಯನ್ ಹಾರ್ಟೆಡ್ ಪ್ರೊಡ್ಯೂಸರ್ ಬಗ್ಗೆ ಹೇಳಲೇಬೇಕು ಉದಯ ಸರ್ ನೀವೆಲ್ಲ ಅನ್ಕೊಂಡಿದೀರ ಈ ಸಿನಿಮಾಗೆ ಎಷ್ಟು ಖರ್ಚಾಗಿದೆ ಅಂತ ಅದಕ್ಕೂ ಮೀರಿ ಒಂದ್ ಸ್ವಲ್ಪ ಎಕ್ಸ್ಟ್ರಾನೆ ಖರ್ಚಾಗಿದೆ ಒಬ್ಬ ಹೀರೋ ಮಾರ್ಕೆಟ್ ಅಂತ ಎಕ್ಸಾಂಪಲ್ ಒಂದು ಹತ್ತು ರೂಪಾಯಿ ಇದೆ ಅಂತ ಅನ್ಕೊಂಡ್ರೆ ನೈನ್ ರುಪೀಸ್ ನೈನ್ ಅಂಡ್ ಹಾಫ್ ರುಪೀಸ್ ಇನ್ವೆಸ್ಟ್ ಮಾಡೋರು ಡೆಫಿನೆಟ್ಲಿ ಬಟ್ ಅದಕ್ಕೂ ಮೀರಿ ಏ ಮಾಡ್ರಿ ನೀವು ಪ್ಯಾಶನ್ ಮಾಡ್ರಿ ನಾನು ನನ್ನ ದುಡ್ಡು ಜನರೇಟ್ ಮಾಡ್ಕೊತೀನಿ ಅನ್ನೋ ಪ್ರೊಡ್ಯೂಸರು ಉದಯನ ಸರ್ ಸರ್ ಈ ಥರ ಸಿನಿಮಾ ನಾವು ಮಾಡಿದೀವಿ ಅಂತಲ್ಲ ಬಟ್ ಈ ಥರ ಪ್ರೊಡ್ಯೂಸರ್ಸು ಇಂಡಸ್ಟ್ರಿಗೆ ನಿಜವಾಗ್ಲೂ ನೆಸೆಸರಿ ಇದೆ ಅವ್ರ ಅವ್ರ ಬ್ಯಾನರಿಂದ ಇನ್ನೂ ಸಾಕಷ್ಟು ಸಿನಿಮಾ ಬರಲಿ ಆ್ಯಂಡ್ ಎಲ್ಲರೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ ಆ್ಯಂಡ್ ನಾಲ್ಕನೇ ತಾರೀಕು ಹೈದ್ರಾಬಾದಲ್ಲಿ ಇಂಟ್ರಡಕ್ಷನ್ ಸಾಂಗ್ ರಿಲೀಸ್ ಆಗ್ತದೆ ಅದಾದಮೇಲೆ ಐದನೇ ತಾರೀಕು ನನ್ನ ಪ್ರತಿ ಸಿನಿಮಾನು ಉತ್ತರ ಕರ್ನಾಟಕದಲ್ಲಿ ತುಂಬಾನೇ ಚೆನ್ನಾಗ್ ಆಗುತ್ತೆ ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಎಲ್ಲ ಪ್ಲೇಸ್ಮೆಂಟ್ ಅಲ್ಲೂ ಸೆವೆಂಟಿ ಫೈವ್ ಡೇಸ್ ಆದಮೇಲೆ ಒಂದು ಫಿಫ್ಟಿ ಸೆವೆಂಟಿ ಫೈವ್ ಡೇಸ್ ಆದಮೇಲೆ ಇಲ್ಲಿ ಇಲ್ಲೆಲ್ಲ ಕಡೆ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಇದ್ರೆ ಅಯ್ಯೋ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟೇಜ್ ಅಂತ ಇಮಿಡಿಯೇಟ್ ಉತ್ತರ ಕರ್ನಾಟಕ ಫೋನ್ ಇಸ್ ಲೈಕ್ ಪೋಸ್ಟ್ ಏ ಫುಲ್ ಪೌರ್ಸ್ಫುಲ್ ಇದೆ ಸರ್ ಅಂತಾರೆ ಸೊ ಉತ್ತರ ಕರ್ನಾಟಕ ಮಂದಿ ನಮ್ಗೆ ಯಾವಾಗಲೂ ಆಗದಿದ್ದಾರೆ ಆದರೆ ನಮ್ಮ ನನ್ನ ಜೊತೆ ನಿಂತಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸೊ ಹುಬ್ಳಿಗೆ ಉತ್ತರ ಕರ್ನಾಟಕಕ್ಕೆ ನಾವು ಟ್ರಾವೆಲ್ ಮಾಡಬೇಕು ಅಂತ ಒಂದು ಪ್ಲಾನ್ ಬಟ್ ಇವೆಂಟು ಅಷ್ಟೇ ಅಲ್ಲೇ ಮಾಡಬೇಕು ಅಂತ ಬಟ್ ಮಳೆ ಇದೆ ಸೊ ಹುಬ್ಳಿ ಸೆಂಟಿಮೆಂಟ್ ಹೋಗಿ ಹೋಗ್ತೀವಿ ಸೊ ಹುಬ್ಳಿ ಮುಗಿಸ್ಕೊಂಡು ಆರನೇ ತಾರೀಕು ದಾವಣಗೆರೆಯಲ್ಲಿ ಪ್ರೀರಿಲೀಸ್ ಈವೆಂಟ್ ಮಾಡ್ತಾ ಇದೀವಿ ಶ್ಯಾಮು ಶಿವಶಂಕರಪ್ಪ ಪಾರ್ವತಮ್ಮ ಸಮುದಾಯ ಹಬ್ಬದಲ್ಲಿ ಸೊ ಆರನೇ ತಾರೀಕು ಅದನ್ನು ಮುಗಿಸ್ಕೊಂಡು ಎಂಟನೇ ತಾರೀಕು ಮುಂಬೈಗೆ ಹೋಗಿ ಇನ್ನೊಂದು ಸಾಂಗ್ ಬಿಡುಗಡೆ ಮಾಡ್ತಾ ಇದೀವಿ ಆರನೇ ತಾರೀಕು ಒಂದು ರೆಕಾರ್ಡ್ ಆಗುವಂತ ಒಂದು ಸಾಂಗ್ ಬಿಡುಗಡೆ ಮಾಡ್ತಾ ಇದೀವಿ ದಟ್ ವಿಲ್ ಬಿಗ್ ಸರ್ಪ್ರೈಸ್ ಇದು ಪ್ಲಾನ್ ಪ್ರಕಾರ ಹಿಂಗೆ ಅನ್ಕೊಂಡಿದೀವಿ ಅಕ್ಟೋಬರ್ ಹನ್ನೊಂದನೇ ತಾರೀಕು ಸೊ ಮೂರು ವರ್ಷ ಆಯಿತು ಸಿನಿಮಾ ಥಿಯೇಟರ್ ಬಂದು ಮೂರು ವರ್ಷ ಆದ್ಮರ್ತಿದ್ದೀನಿ ಅಕ್ಟೋಬರ್ ಹನ್ನೊಂದನೇ ತಾರೀಕು ಶುಕ್ರವಾರ ಗೌರ್ಮೆಂಟ್ ಹಾಲಿಡೇ ಇದೆ ಎಲ್ಲರೂ ದಯವಿಟ್ಟು ಕುಟುಂಬದ ಸಮೇತ ಹೋಗಿ ಈ ಚಿತ್ರವನ್ನು ನೋಡಿ ಆಶೀರ್ವಾದ ಮಾಡ್ತೀರಾ ಅಂತ ನಾನು ನಂಬಿದಿನಿ ಆ್ಯಂಡ್ ಆಲ್ಸೋ ಸ್ಟೋರಿ ಆನ್ ಪ್ಲೇ ನಮ್ಮ ಕಲೆಕ್ಷನ್ ಕಿಂಗ್ ಯಶೋತ್ ಅವರು ಸ್ಕ್ರೀನ್ ಪ್ಲೇ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಸೊ ಎಲ್ಲರೂ দয়ম্ব সমেত হ নশী থাক